ನಮಸ್ಕಾರ ಕರ್ನಾಟಕ. ಡಿಜಿಪಿ ರಾಮಚಂದ್ರನ ರಾಸಲೀಲೆ. 2025ರಲ್ಲಿ 88 ಕ್ರಿಮಿನಲ್ ಕೇಸುಗಳು ಪೊಲೀಸವ್ರ ಮೇಲೆ ರಿಜಿಸ್ಟರ್ ಆಗಿದೆ. ಅತಿ ಹೆಚ್ಚಿನ ಚೀಟಿ ಉಗ್ಗಿಸ್ಕೊಂಡಂಥ ವರ್ಷ ಅಂದರೆ 2025 ಅಂತ ನಾವು ಅನ್ಕೊಂಡಿದ್ದೀವಿ. ಈಗ 2020ಕ್ಕೆ ಇದಕ್ಕಿಂತ ದೊಡ್ಡ ರೆಕಾರ್ಡನ್ನು ಬ್ರೇಕ್ ಮಾಡೋ ಮಟ್ಟಕ್ಕೆ ಕರ್ನಾಟಕ ಪೊಲೀಸರು ಹೋಗ್ತಾ ಇದ್ದಾರೆ. ವರ್ಷದ ಶುರುನಲ್ಲೇ ಬಳ್ಳಾರಿ ಎಸ್ಪಿ ಸಸ್ಪೆಂಡ್, ಈಗ ಡಿಜಿಪಿ ರಾಮಚಂದ್ರ ಸಸ್ಪೆಂಡ್. ರಾಸಲೀಲೆನಲ್ಲಿ ಈಗ ಇವತ್ತು ಕೇಳ್ತು ಮಾಧ್ಯಮಗಳಲ್ಲಿ ತೋರಿಸ್ತಾರ ಇಂಥ ವಿಚಾರ ಏನು ಅಂತಂದ್ರೆ, ಜ್ಞಾನಭಾರತಿ ಇನ್ಸ್ಪೆಕ್ಟರ್ ಸುಳ್ಳು ಕೇಸಿನ ರಜಾ, ಸುಳ್ಳು ಕೇಸಿನ ಎಕ್ಸ್ಪರ್ಟ್ ರವಿ ಸಸ್ಪೆಂಡ್ ಆದ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಯಾವ ಮಟ್ಟಕ್ಕೆ ಬಂದು ನಿಂತಿದ್ದೀವಿ. ಪೋಷಣ ರಕ್ಷಕರೇ ಭಕ್ಷಕರೇ ಆಗೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. The protectors have become the predators in police department. Shameless police department is becoming utterly corrupt day by day and losing the confidence and the public opinion.